ದೇಶದಲ್ಲಿ ಲೋಕಸಭಾ ಚುನಾವಣೆ ಇನ್ನೂ ಹಲವು ಕ್ಷೇತ್ರಗಳಲ್ಲಿ ಮತ ಚಲಾವಣೆ ನಡೀತಲೇ ಇದೆ. ಮತದಾನ ನಡೀತಾ ಇರುವ ಹೊತ್ತಲ್ಲೇ ಹೊಸ ಸರ್ಕಾರದ ನೂರು ದಿನಗಳ ಅಜೆಂಡಾದಲ್ಲಿ ಹತ್ತು ವಿವಿಧ ಗುಂಪುಗಳ ಕಾರ್ಯದರ್ಶಿಗಳು ಕಾರ್ಯನಿರ್ವಹಿಸುವರನ್ನ ಅಂತಿಮಗೊಳಿಸಲಾಗಿದೆ. ಲೋಕಸಭಾ ಚುನಾವಣಾ ಫಲಿತಾಂಶ ಜೂನ್ ನಾಲ್ಕರಂದು ಹೊರಬೀಳಲಿದೆ. ಹೊಸ ಸರ್ಕಾರ ರಚನೆಗೆ BJP ಸಕಲ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಈಗಾಗಲೇ ಎರಡು ಬಾರಿ ಅಧಿಕಾರ ಚುಕ್ಕಾಣಿ ಹಿಡಿಯುವ ಮೋದಿ ಸರ್ಕಾರ ಮತ್ತೆ ಗೆಲುವು ನಮ್ಮದೇ ಎಂಬ ಸಂಪೂರ್ಣ ವಿಶ್ವಾಸದಲ್ಲಿ ಫಲಿತಾಂಶ ಬಂದ ಕೂಡಲೇ ಹೊಸ ಸರ್ಕಾರ ರಚನೆಗೆ ಮುಂದಾಗಿದೆ. ಮೂರನೇ ಬಾರಿ ಅಧಿಕಾರಕ್ಕೆ ಬಂದ ಕೂಡಲೇ ಮೋದಿ ಸರ್ಕಾರ ಮಾಡಬೇಕಾದ ನೂರು ದಿನಗಳ ಅಜೆಂಡಾವನ್ನ ಸಿದ್ಧಗೊಳಿಸಿದೆ. ಇದೇ ನೂರು ದಿನಗಳ ಅಜೆಂಡಾದಲ್ಲಿ ಕೆಲಸ ಮಾಡಲು ಹತ್ತು ಗುಂಪುಗಳ ಕಾರ್ಯದರ್ಶಿಗಳ ಅಂತಿಮ ಆಯ್ಕೆ ಪೂರ್ಣಗೊಂಡಿದೆ. ಆಯ್ಕೆಯಾಗಿರುವ ಹತ್ತು ಗುಂಪಿನಲ್ಲಿರುವಂತಹ ಕಾರ್ಯದರ್ಶಿಗಳು Narendra Modi ಸರ್ಕಾರದ ಸಚಿವ ಮಂಡಳಿಯ ಪ್ರಸ್ತಾವಿತ ಮೊದಲ ಸಭೆಯಲ್ಲಿ ಅಂತಿಮಗೊಳಿಸಬೇಕಾದ ಪ್ರಮುಖ ನಿರ್ಧಾರಗಳು ಮತ್ತು ಯೋಜನೆಗಳ ಮೇಲೆ ಕಾರ್ಯನಿರ್ವಹಿಸುತ್ತವೆ ಅಂತ ಸರ್ಕಾರದ ಮೂಲಗಳಿಂದ ಮಾಹಿತಿ ದೊರೆತಿದೆ. ಇನ್ನು ಕೃಷಿ, ಹಣಕಾಸು, ವಿದೇಶಾಂಗ ವ್ಯವಹಾರಗಳು, ರಕ್ಷಣಾ ಮತ್ತು ಇತರ ಸಚಿವಾಲಯಗಳಂತಹ ಪ್ರಮುಖ ವಲಯಗಳ ಬಗ್ಗೆ ವಿವಿಧ ಗುಂಪಿನ ಕಾರ್ಯದರ್ಶಿಗಳ ಸಭೆಗಳು ನಡೀತಾ ಇದ್ದು, ಯಾವೆಲ್ಲ ಮಹತ್ತರ ಅಂಶಗಳನ್ನು ರೂಪಿಸಬೇಕು ಅಂತ ಚರ್ಚಿಸಲಾಗ್ತಾ ಇದೆ ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. ಇನ್ನು Narendra Modi ಮೂರನೇ ಬಾರಿಯೂ ಅಧಿಕಾರಕ್ಕೆ ಬರೋದಾಗಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದು, ಈ ಬಾರಿಯ ಹೊಸ ಸರ್ಕಾರದಲ್ಲಿ ದೇಶದ ಕಲ್ಯಾಣ ಹಾಗೂ ಜನರ ಅಭಿವೃದ್ಧಿಗಾಗಿ ದೊಡ್ಡ ದೊಡ್ಡ ನಿರ್ಣಯಗಳನ್ನು ಕೈಗೊಳ್ಳೋದಾಗಿ ತಿಳಿಸಿದ್ದಾರೆ. ಸಚಿವರು, ಕಾರ್ಯದರ್ಶಿಗಳು ಸೇರ್ಕೊಂಡು ಸರ್ಕಾರಕ್ಕೆ ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನು ನೀಡಲಿದ್ದಾರೆ. ಅಜೆಂಡಾದಲ್ಲಿನ ಆಂತರಿಕ ಹಾಗೂ ಬಾಹ್ಯ ಯೋಜನೆಗಳ ಬಗ್ಗೆ ಯಾವ ರೀತಿಯಾಗಿ ಸರ್ಕಾರ ಕ್ರಮವನ್ನು ಕೈಗೊಳ್ಳಬಹುದು ಎಂಬುದನ್ನು ತಿಳಿಸಲಿದೆ ಅಂತ ಹೇಳಲಾಗ್ತಾ ಇದೆ.